ಇದು Triveni Sangama ದ ದೃಶ್ಯ ನೋಡಿ. ಹೂ ಗಿಡ ಎಲ್ಲ ಕೊಳ್ತೋಗ್ತಾ ಉಂಟು. ಇಲ್ಲಿ ನೋಡಿ ಮುಂದಕ್ಕೆ ಗೇಟ್ ಸೈಡಿಂದ ಮಾಡಿದ ಗೇಟ್ ತುಂಡಾಗಿ ಹೋಗಿದೆ ನೋಡಿ. ಇಲ್ಲಿಂದ ತುಂಡಾಗಿ ಅಲ್ಲಿವರೆಗೆ ಗೇಟೇ ಇಲ್ಲ. ನೀರಿನ ರಭಸಕ್ಕೆ ಗೇಟ್ ತುಂಡಾಗಿದೆ. ಆ ಗೇಟ್ ಉಂಟಾ ಇಲ್ಲವೋ ಹೋಗುಂಟಾ ಗೊತ್ತಿಲ್ಲ. ನೀರಿನ್ನು ಕಡಿಮೆ ಆದ ಮೇಲೆ ನೋಡಬೇಕು. ಇದು ಗಿಡ ನೋಡಿ ಎಲ್ಲ ಕೊಳ್ತೋಯ್ತು. ಇದು ಮೂರನೇ ದಿನ ನೀರು ನಿಂತಿರೋದು ಹೂ ಗಿಡಗಳ ಮೇಲೆ. ಅದರಿಂದಾಗಿ ನೋಡಿ ಇಲ್ಲೆಲ್ಲ ಹೂ ಗಿಡಗಳೆಲ್ಲ ಕೊಳ್ತೋಗಿದೆ.
ಇದು ಕುಶಾಲನಗರ ಪುರಸಭೆಯ ಪ್ರಕಟಣೆ. ಈ ಮೂಲಕ ಕುಶಾಲನಗರ ಪುರಸಭೆ ವ್ಯಾಪ್ತಿಯ ನದಿ ಪಾತ್ರಗಳ ಸಮೀಪ ವಾಸಿಸುತ್ತಿರುವ ನಿವಾಸಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಪ್ರಸ್ತುತ ಮುಂಗಾರು ಮಳೆ ಅಧಿಕವಾಗಿ ಬೀಳುತ್ತಿದ್ದು, ಕಾವೇರಿ ನದಿ ಉಕ್ಕಿ ಹರಿದು ವಾಸದ ಮನೆಗಳಿಗೆ ಹಾಗೂ ಸಾರ್ವಜನಿಕರಿಗೆ ಹಾನಿಯಾಗುವ ಸಂಭವವಿರುತ್ತದೆ. ಆದುದರಿಂದ ನದಿ ಪಾತ್ರದಲ್ಲಿ ವಾಸ ಮಾಡುತ್ತಿರುವವರು ಸ್ವಯಂ ಪ್ರೇರಿತವಾಗಿ ಮನೆಯ ಎಲ್ಲ ಗೃಹ ಉಪಯೋಗಿ ವಸ್ತುಗಳು, ಅಂಗಡಿ ಸಾಮಾನುಗಳೊಂದಿಗೆ ತಾತ್ಕಾಲಿಕವಾಗಿ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಿಕೊಂಡು ನಷ್ಟ.
ಇಲ್ಲಿ ಲೈಟ್ಗಳಿನ್ನು ಉರಿಲಿಕ್ಕೆ ಚಾನ್ಸೇ ಇಲ್ಲ, ಯಾಕೆಂತ ಹೇಳಿದರೆ ಎಲ್ಲ ಶಾರ್ಟ್ ಆಗಿರ್ಬೋದು ನೀರಿಗೆ. ನೋಡಿ, ನಿನ್ನೆ ಜೀಪು ಬಾಕಿ ಆಗಿತ್ತು ಈ ಚಡಿಯಿಂದಾಗಿ. ಇದು ಫ್ಲೈಓವರ್ ಅವರ ಕಾರ್ಬಾರು. ಫ್ಲೈಓವರ್ ಅವರು ಇಲ್ಲಿ ಡಾಮರ್ ಮಾಡಲಿಕ್ಕೆ ಅಲ್ಲ ಕಾಂಕ್ರೀಟ್ ಮಾಡಲಿಕ್ಕೆ ಗೊತ್ತಿಲ್ಲ, ಏನೋ ಒಂದು ಮಾಡಲಿಕ್ಕೆ ಅಂತೇಳಿಬಿಟ್ಟು ಇಲ್ಲಿ ಈ ರೀತಿ ಮಣ್ಣು ತೆಗೆದಿಟ್ಟಿದ್ದಾರೆ. ಈಗ ಮಣ್ಣು ತೆಗೆದ ಮೇಲೆ ಇಲ್ಲಿಗೆ ಜಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫರೆನ್ಸ್ ಇದೆ ಅಂತ. ಇದು ಜೀಪು ಬಂದು ಈ ಗುಂಡಿಗೆ ಇಳಿದಿತ್ತು. ಆ ಕಡೆಯಿಂದ ಬಂದ ಜೀಪು ಮೇಲ್ಗಡೆಯಿಂದಲೇ ಬಂದಿದ್ರೆ ಏನು ಪ್ರಾಬ್ಲಮ್ ಇರಲಿಲ್ಲ. ಈ ಕಡೆ ಇಳಿದಿದ್ರಿಂದ ಆ ಜೀಪು ಬಾಕಿ ಆಗಲಿಕ್ಕೆ ಕಾರಣ. ಮತ್ತು ಇದಕ್ಕೆ ಯಾರು ಹೊಣೆ ಈ ರೀತಿಯಾಗಿದೆ. ಈಗ ಇನ್ನೂ ಪುನಃ ಅದೇ ರೀತಿ ನೀರು ಸ್ವಲ್ಪ ಮೇಲೆ ಬಂದರೆ ಪುನಃ ಗಾಡಿಗಳು ಅದೇ ರೀತಿ ಆಗ್ತದೆ. ಆದಷ್ಟು ಬೇಗ ಇದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು ಅಂತೇಳಿ ವಿನಂತಿ. Madikeri ರಸ್ತೆ ಮೇಲೆ ನೀರಿಲ್ಲ.